Hi hello welcome back to my channel. ಹೇಗಿದ್ದೀರಾ ಫ್ರೆಂಡ್ಸ್ ಎಲ್ಲರೂ? ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ನಾನು ತುಂಬಾ ಲೈಟ್ ವೆಯ್ಟಲ್ಲಿ ಬಂದಿರುವಂಥ ಮುತ್ತಿನ ಒಂದು ಹಾರಗಳ ಡಿಸೈನನ್ನು ತೋರಿಸ್ತಾ ಇದ್ದೀನಿ. ಮೊದಲಿಗೆ ನೀವು ಇಲ್ಲಿ ನೋಡ್ತಿರುವಂಥದ್ದು ತುಂಬಾ ಕಮ್ಮಿ ಒಂದು ವೆಯ್ಟಲ್ಲಿ ಬಂದಿರುವಂಥದ್ದು. ಆಲ್ರೆಡಿ ನೀವು ಸ್ಕ್ರೀನ್ ಮೇಲೆ ನೋಡ್ತಾ ಇರ್ಬೋದು, ವೆಯ್ಟು ಕೇವಲ ಹತ್ತು ಗ್ರಾಮಲ್ಲಿ ಆಗಿರುವಂಥ ಒಂದು ಬ್ಯೂಟಿಫುಲ್ ಪರ್ಲ್ ಒಂದು ಮೀಡಿಯಂ ಲೆಂತಿನ ಹಾರ. ಇದ್ರ ಪೆಂಡೆಂಟ್ ನೋಡಿ ಎಷ್ಟೊಂದು ಕ್ಯೂಟ್ ಆಗಿದೆ. ಪೆಂಡೆಂಟ್ ಎಂಡಲ್ಲಿ ಪರ್ಲಿಂದ ಎಳೆಗಳನ್ನು ಕೊಟ್ಟಿದ್ದಾರೆ ಹ್ಯಾಂಗಿಂಗ್ ಆಗಿ, ತುಂಬಾ ಚೆನ್ನಾಗಿದೆ. ನಿಮ್ಗೊಂದು ವೇಳೆ ಈ ಪರ್ಲ್ ಜೊತೆ ಮಿಕ್ಸ್ ಆಗಿರುವಂಥ ಅಂದರೆ ಲ್ಯಾವೆಂಡರ್ ಕಲರ್ ಬೀಡ್ಸ್ ಏನಿದೆ ಅದು ನಿಮಗೆ ಇಷ್ಟ ಇಲ್ಲ ಅಂದರೆ ನಿಮಗೆ ಯಾವ ಕಲರ್ ಬೀಡ್ಸ್ ಇಷ್ಟ ಆ ಕಲರ್ ಬೀಡ್ಸನ್ನು ಹಾಕಿ ಕಸ್ಟಮೈಸ್ ಮಾಡಿಸ್ಕೊಬೋದು. ಹಾಗೆ ನಾನಿವತ್ತು ತೋರಿಸುವಂಥ ಎಲ್ಲ ಜ್ಯುವೆಲ್ರಿಗಳು ಕೂಡ ಅವೈಲೇಬಲ್ ಇರುವಂಥದ್ದು ಎಂ ಬಿ ಜ್ಯುವೆಲರ್ಸ್ ಮೈಸೂರು. ಇಲ್ಲಿ ಸ್ಕ್ರೀನ್ ಮೇಲೆ ನಂಬರ್ ನಿಮಗೆ ಆಲ್ರೆಡಿ ಕಾಣ್ತಾನೆ ಇದೆ. ನಾನು ತೋರಿಸುವಂಥ ಜ್ಯುವೆಲ್ರಿಗಳಲ್ಲಿ ಯಾವುದಾದ್ರೂ ಇಷ್ಟ ಆಗಿ ನೀವು ಕೂಡ ಮಾಡಿಸ್ಕೊಬೇಕು ಅಂದರೆ ಸ್ಕ್ರೀನ್ ಮೇಲೆ ಕೊಟ್ಟಿರುವಂಥ ನಂಬರನ್ನು ನೀವು ಕಾಂಟ್ಯಾಕ್ಟ್ ಮಾಡ್ಬೋದು, ಅಥವಾ ಸ್ಕ್ರೀನ್ಶಾಟ್ ತೆಗೆದಿಟ್ಕೊಂಡು ನೀವು ರೆಗ್ಯುಲರ್ ಆಗಿ ಎಲ್ಲಿ ಗೋಲ್ಡನ್ನು ಮಾಡಿಸ್ಕೊತೀರಾ ಆ ಜ್ಯುವೆಲ್ರಿ ಶಾಪಲ್ಲೂ ಕೂಡ ತೋರಿಸಿ ನಿಮ್ಮಿಷ್ಟದ ಜ್ಯುವೆಲ್ರಿಗಳನ್ನು ಮಾಡಿಸ್ಕೊಬೋದು. ಹಾಗೆ ನೆಕ್ಸ್ಟ್ ನೀವು ಇಲ್ಲಿ ನೋಡ್ತಿರುವಂಥದ್ದು ಇದು ಅಷ್ಟೇ ತುಂಬಾ ಚೆನ್ನಾಗಿರುವಂಥ ಒಂದು pearlhara. ಇದರಲ್ಲಿ ದೊಡ್ಡ ದೊಡ್ಡದಾಗಿ ಮಣಿಗಳನ್ನು ಕೊಟ್ಟಿದ್ದಾರೆ. ಹಾಗೆ ಮಿಡ್ಲಲ್ಲಿ ನೀವು ನೋಡ್ತಾ ಇರ್ಬೋದು ಕಲರ್ ಬೀಡ್ಸನ್ನು ಕೂಡ ನೀವು ನೋಡ್ಬೋದು. ಪೆಂಡೆಂಟ್ ಪೋರ್ಷನಲ್ಲಿ ದೊಡ್ಡದಾಗಿ ಒಂದು ಮಣಿಯನ್ನು ಕೂಡ ಕೊಟ್ಟಿದ್ದಾರೆ. ಒಂದು ವೇಳೆ ನಿಮಗೆ ಅಂದರೆ ಇದರಲ್ಲಿ ತುಂಬಾ ದೊಡ್ಡ ದೊಡ್ಡದಾಗಿರುವಂಥ ಪರ್ಲನ್ನು ಕೂಡ ಕೊಟ್ಟಿದ್ದಾರೆ. ಹಾಗೆ ಗೋಲ್ಡನ್ ಮಣಿಗಳು ಕೂಡ ತುಂಬಾ ದೊಡ್ಡದಾಗಿದೆ. ನಿಮಗೆ ಇಷ್ಟು ದೊಡ್ಡದಾಗಿರುವಂಥ ಒಂದು ಮಣಿಗಳು ಬೇಡ ಅಂದರೆ ಸ್ವಲ್ಪ ಸೈಜಲ್ಲಿ ಚಿಕ್ಕದಾಗಿ ಮಾಡಿಸ್ಕೊಂಡು ಕಸ್ಟಮೈಸನ್ನು ಮಾಡಿಸ್ಕೊಬೋದು. ಪೆಂಡೆಂಟಲ್ಲಿ ನೀವು ಗಣಪತಿಯ ಡಿಸೈನನ್ನು ನೋಡ್ಬೋದು. ಸೊ ಗಣಪತಿ ಡಿಸೈನ್ ಇಷ್ಟ ಇಲ್ಲ ಅಂದರೆ ನಿಮ್ಮಿಷ್ಟದ ದೇವರನ್ನು ಬೇಕಾದರೂ ಕೂರಿಸ್ಬಿಟ್ಟು ನೀವು ಡಿಸೈನನ್ನು ಮಾಡ್ಕೊಬೋದು. ಇನ್ನು ಇದರ ವೇಟ್ ಬಂದು ಇಪ್ಪತ್ತ ಎಂಟು ಗ್ರಾಮ್ ಇದೆ. ನಾನು ಆಲ್ರೆಡಿ ಹೇಳಿರುವ ಹಾಗೆ ಗೋಲ್ಡನ್ ಬೀಡ್ಸನ್ನು ಸ್ವಲ್ಪ ಚಿಕ್ಕ ಚಿಕ್ಕದಾಗಿ ಮಾಡಿಸ್ಕೊಂಡ್ರೆ ಕಮ್ಮಿ ಗ್ರಾಮಲ್ಲೂ ಕೂಡ ನೀವು ಮಾಡಿಸ್ಕೊಬೋದು. ನೆಕ್ಸ್ಟು ನೀವಿಲ್ಲಿ ನೋಡ್ತಿರುವಂಥದ್ದು ತುಂಬಾ ಬ್ಯೂಟಿಫುಲ್ ಆಗಿರುವಂಥ ಇನ್ನೊಂದು pearlhara. ಎಷ್ಟೊಂದು ಕ್ಯೂಟ್ ಆಗಿದೆ ನೀವು ನೋಡ್ತಾನೆ ಇರ್ಬೋದು. ಇದರಲ್ಲಿ ಪರ್ಲ್ ಸೈಜು ಸ್ವಲ್ಪ ದೊಡ್ಡದಾಗೇ ಇದೆ. ಪರ್ಲ್ ಆ್ಯಂಡ್ ಗೋಲ್ಡನ್ ಬೀಡ್ಸ್ ಎರಡೂ ಕೂಡ ಸೇಮ್ ಸೈಜಲ್ಲಿ ಅವೈಲೇಬಲ್ ಇರುವಂಥದ್ದು. ನಿಮ್ಗೊಂದು ವೇಳೆ ಇಷ್ಟಿಷ್ಟು ದೊಡ್ಡ ದೊಡ್ಡ ಪರ್ಲ್ಗಳು ಬೇಡ, ಮಣಿಗಳು ಕೂಡ ಸ್ವಲ್ಪ ಚಿಕ್ಕದು ಬೇಕು ಅಂದರೆ ನೀವು ಚಿಕ್ಕದಾಗಿ ಕೂಡ ಕಸ್ಟಮೈಸನ್ನು ಮಾಡಿಸ್ಕೊಬೋದು. ಇದರ ಪೆಂಡೆಂಟ್ ನೋಡಿ ತುಂಬಾ ಯೂನೀಕ್ ಆಗಿದೆ, ಎಷ್ಟೊಂದು ಕ್ಯೂಟ್ ಆಗಿದೆ. ಅದರ ಎಂಡಲ್ಲಿಯೂ ಕೂಡ ಒಂದು ಪರ್ಲನ್ನು ಹ್ಯಾಂಗಿಂಗ್ ಆಗಿ ಕೊಟ್ಟಿದ್ದಾರೆ. ಹಿಂದ್ಗಡೆ ಆ್ಯಸ್ ಯೂಶುವಲ್ ಥ್ರೆಡ್ ಬರುತ್ತೆ. ಒಂದು ವೇಳೆ ನಿಮಗೆ ಥ್ರೆಡ್ ಇಷ್ಟ ಇಲ್ಲ ಅಂದರೆ ನೀವು ಅದನ್ನು ರಿಮೂವ್ ಮಾಡಿಸ್ಬಿಟ್ಟು ಚಿನ್ನದ ಒಂದು ಚೈನನ್ನು ಕೂಡ ಮಾಡಿಸಿ ನೀವು ಹಾಕೊಬೋದು. ಇದರ ವೆಯ್ಟ್ ನೀವು ಆಲ್ರೆಡಿ ನೋಡಿರ್ತೀರಾ ಸ್ಕ್ರೀನ್ ಮೇಲೆ. ನೀವು ಗೋಲ್ಡನ್ ಬೀಡ್ಸ್ಗಳನ್ನೆಲ್ಲ ಸ್ವಲ್ಪ ಚಿಕ್ಕದಾಗಿ ಮಾಡಿಸ್ಕೊಂಡು ಹಾಗೆ ಪೆಂಡೆಂಟು ಕೂಡ ಸ್ವಲ್ಪ ಚಿಕ್ಕದಾಗಿ ಮಾಡಿಸ್ಕೊಂಡ್ರೆ ಇದು ನಿಮಗೆ ಇನ್ನೂ ಕೂಡ ಕಮ್ಮಿ ಗ್ರಾಮಲ್ಲಿ ಮಾಡ್ಕೊಬೋದು. ನೆಕ್ಸ್ಟ್ ನೀವು ಇಲ್ಲಿ ನೋಡ್ತಿರುವಂಥದ್ದು ತೀರಾ ಸಿಂಪಲ್ ಆ್ಯಂಡ್ ಕಾಮನ್ ಡಿಸೈನಲ್ಲಿ ಅವೈಲೇಬಲ್ ಇರುವಂಥ ಒಂದು pearlhara. ಇದು ಲೆಂತ್ ಬರುತ್ತೆ, ಶಾರ್ಟ್ ಬರಲ್ಲ. ಇದರ ಪೆಂಡೆಂಟ್ ನೀವು ಆಲ್ರೆಡಿ ನೋಡಿದ್ರಲ್ಲ, ಅದೇ ಥರ ಪೆಂಡೆಂಟ್ ಬರುವಂಥದ್ದು. ಪೆಂಡೆಂಟ್ ಎಂಡಲ್ ಕೂಡ ಒಂದು ಬೀಡ್ಸನ್ನು ಹ್ಯಾಂಗಿಂಗ್ ಆಗಿ ಕೊಟ್ಟಿದ್ದು ಮರೂನ್ ಕಲರಲ್ಲಿ. ಬಟ್ ಇದರ ಮಿಡ್ಲ್ ಮಿಡ್ಲಲ್ಲಿ ಗೋಲ್ಡನ್ ಮಣಿಗಳನ್ನು ಕೂಡ ಕೊಟ್ಟಿದ್ದಾರೆ. ಇದರ ವೆಯ್ಟ್ ನೀವು ಆಲ್ರೆಡಿ ನೋಡ್ತಾ ಇದ್ದೀರಾ, ಕೇವಲ ಇಪ್ಪತ್ತ್ಮೂರು ಗ್ರಾಮಲ್ಲಿ ಆಗಿರುವಂಥದ್ದು. ಅಂದರೆ ಇದರ ಪೆಂಡೆಂಟ್ ವೆಯ್ಟೇ ಹೆವಿ ಹೆವಿಯಾಗಿರುತ್ತೆ. ನಿಮ್ಗೊಂದು ವೇಳೆ ಇದು ಸ್ವಲ್ಪ ಕಮ್ಮಿ ವೇಟಲ್ಲಿ ಬೇಕಂದರೆ ನೀವು ಕಸ್ಟಮೈಸನ್ನು ಮಾಡಿಸ್ಕೊಬೋದು. ಹಾಗೆ ಇದರ ಬ್ಯಾಕಲ್ಲಿ ಥ್ರೆಡ್ ಏನು ಬರಲ್ಲ, ಪೂರ್ತಿಯಾಗಿ ಇದು ಚಿನ್ನದಲ್ಲೇ ಮಾಡಿರುವಂಥ ಒಂದು ಬ್ಯೂಟಿಫುಲ್ ಸಿಂಪಲ್ pearlhara. ಇಷ್ಟ ಆದವರು ನೀವು ಮಾಡಿಸ್ಕೊಬೋದು. ಹಾಗೆ ಇವತ್ತಿನ ಎಲ್ಲ ಜ್ಯುವೆಲ್ರಿಗಳು ಕೂಡ nine one six hallmark certified gold ಆಗಿರೋದ್ರಿಂದ ಪರ್ಚೇಸ್ ಮಾಡಲಿಕ್ಕೆ ನಿಮಗೆ ಯಾವುದೇ ಥರ ಭಯ ಬೇಡ, ನೀವು ಆರಾಮ್ಸೆ ಪರ್ಚೇಸ್ ಮಾಡ್ಬೋದು. ನೆಕ್ಸ್ಟ್ ನೀವು ಇಲ್ಲಿ ನೋಡ್ತಾ ಇರುವಂಥದ್ದು ಡಿಫ್ರೆಂಟ್ ಡಿಫ್ರೆಂಟ್ ಕಲರ್ಗಳಲ್ಲಿ ಅವೈಲೇಬಲ್ ಇರುವಂಥ ಹಾರಗಳು ತುಂಬಾ ಚೆನ್ನಾಗಿದ್ದಾವೆ. ಮುತ್ತಿನ ಒಂದು ಮಣಿಗಳು ಯಾರಿಗೆ ಇಷ್ಟ ಆಗಲ್ಲ ಅಂಥವ್ರು ಈ ಥರ ಕಲರ್ ಕಲರ್ ಬೀಡ್ಸಲ್ಲಿಯೂ ಕೂಡ ಮಾಡಿಸ್ಕೊಬೋದು. ಇದೆಲ್ಲ ಪೋಣಿಸುವಂಥ ಹಾರಗಳು ನೀವು ನೋಡ್ತಾನೆ ಇರ್ಬೋದು, ಹಿಂದ್ಗಡೆಯಿಂದ ಥ್ರೆಡ್ ಬಂದಿದೆ ಇದಕ್ಕೆಲ್ಲ. ಸೊ ನಿಮಗೆ ಥ್ರೆಡ್ ಇಷ್ಟ ಆಗಲ್ಲ ಅಂದರೆ ನೀವು ಚಿನ್ನದಲ್ಲೇ ಕೂಡ ಪೋಣಿಸ್ಕೊಬೋದು. ಇದಕ್ಕೆ ಪೆಂಡೆಂಟನ್ನು ಕೊಟ್ಟಿಲ್ಲ, ನೀವು ನಿಮಗೆ ಯಾವುದು ಪೆಂಡೆಂಟ್ ಸೂಟ್ ಆಗುತ್ತೆ ಈ ಥರ ಹಾರಗಳಿಗೆ ಅದನ್ನು ಕೂಡ ನೀವು ಸೆಲೆಕ್ಟ್ ಮಾಡಿ ಪೆಂಡೆಂಟನ್ನು ಹಾಕ್ಕೊಬೋದು. ಇದೆಲ್ಲವೂ ಕೂಡ ಹತ್ತರಿಂದ ಇಪ್ಪತ್ತು ಗ್ರಾಮ್ ಒಳಗಡೆ ಇರುವಂಥ ಹಾರಗಳು. ನಿಮಗೆ ಡಿಸೈನ್ಸು ಇಷ್ಟ ಆಗಿಲ್ಲ ಅಂದರೆ ನೀವು ಡಿಸೈನ್ಸನ್ನು ಕೂಡ ನೀವು ಕಸ್ಟಮೈಸನ್ನು ಮಾಡಿಸ್ಕೊಬೋದು. ನೀವೆಲ್ಲೋ ಬೇರೆ ಡಿಸೈನ್ ನೋಡಿದ್ದೀರಾ, ಅದು ನಿಮಗೆ ತುಂಬ ಇಷ್ಟ ಆಗಿದೆ ಅಂದರೆ ಆ ಸ್ಕ್ರೀನ್ಶಾಟನ್ನು ಕೂಡ ಇವರಿಗೆ ಕಳಿಸ್ಬಿಟ್ಟು ನೀವು ನಿಮ್ಮ ಇಷ್ಟದ ಒಂದು ಡಿಸೈನನ್ನು ಮಾಡಿ ಹಾಕ್ಕೊಬೋದು. ಮೈಸೂರು ಆಸ್ಪಾಸ್ನಲ್ಲಿರೋರು ಡೈರೆಕ್ಟಾಗಿ ಶಾಪ್ಗೆ ವಿಸಿಟ್ ಮಾಡ್ಬೋದು. ಇದರಿಂದ ಇನ್ನೂ ಜಾಸ್ತಿ ವೆರೈಟಿ ನಿಮಗೆ ಅವೈಲೇಬಲ್ ಇರುತ್ತೆ. ಇನ್ನೂ ಶಾಪ್ಗೆ ವಿಸಿಟ್ ಮಾಡೋಕ್ಕಾಗಲ್ಲ ಅನ್ನುವರು ಆನ್ಲೈನ್ ಫೆಸಿಲಿಟಿ ಕೂಡ ಅವೈಲೇಬಲ್ ಇದೆ. ವಿಡಿಯೋ ಕಾಲ್ ಮಾಡಿ ನಿಮ್ಮ ಇಷ್ಟದ ಡಿಸೈನನ್ನು ನೀವು ವಿಡಿಯೋ ಕಾಲ್ ಮುಖಾಂತರ ನೋಡಿ ಆನ್ಲೈನಲ್ಲಿ ಪರ್ಚೇಸನ್ನು ಮಾಡ್ಬೋದು. ಸೊ ನೋಡಿದ್ರಲ್ಲ ಫ್ರೆಂಡ್ಸ್, ಇವಿಷ್ಟು ಇವತ್ತಿನ ಬ್ಯೂಟಿಫುಲ್ ಆಗಿರುವಂಥ pearlharaಗಳ ಕಲೆಕ್ಷನ್ ಆಗಿತ್ತು. ಸೊ ನಿಮಗೆ ಈ ವಿಡಿಯೋ ಖಂಡಿತ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಜೊತೆಗೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರುವಂಥ ಬೆಲ್ ಬಟನನ್ನು ಕ್ಲಿಕ್ ಮಾಡ್ಕೊಳ್ಳಿ. ಇದರಿಂದ ಪ್ರತಿ ಬಾರಿ ನಾನು ಹೊಸ ಹೊಸ ವೀಡಿಯೋಗಳನ್ನು ಅಪ್ಲೋಡ್ ಮಾಡಿದಾಗಲೆಲ್ಲ ತಕ್ಷಣ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಹಾಗೆ ನೆಕ್ಸ್ಟ್ ನಿಮಗೆ ಯಾವ ಥರ ಡಿಸೈನ್ಸ್ ಬೇಕು ಅಂತ ನೀವು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿದರೆ ನಾನು ಅದೇ ಥರ ಡಿಸೈನ್ಸ್ ವೀಡಿಯೋಗಳನ್ನು ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಸೊ ಸಿಗೋಣ ಮುಂದಿನ ವೀಡಿಯೋದಲ್ಲಿ ಇನ್ನಷ್ಟು ಹೊಸ ಹೊಸ ಕಲೆಕ್ಷನ್ಸ್ಗಳೊಂದಿಗೆ. ಅಲ್ಲಿ ತನಕ ಟೇಕ್ ಕೇರ್, ಬಾಯ್.